ಇಂದು ಇಂಡಿ ಮತಕ್ಷೇತ್ರ ಹಾಗೂ ಜಿಲ್ಲೆಯಲ್ಲಿ ಒಂದು ಸಾಮಾಜಿಕವಾದಂಥ ಚರ್ಚೆಗಳು ಹುಟ್ಕೊಳ್ಳಲಿಕ್ಕೆ ಕಾರಣ ಅಂದರೆ, ಮೊನ್ನೆ ದಿವಸ ವಿಜಯಪುರ ನಗರದಲ್ಲಿ ಭಾರತೀಯ ಜನತಾ ಪಕ್ಷದ ಧುರೀಣರಾದಂಥ ದಯಾಸಾಗರ್ ಪಾಟೀಲ್ರವರು ಅನಾವಶ್ಯಕವಾಗಿ ಕೆಲವೊಂದು ಆರೋಪಗಳನ್ನು ಮಾಡಿ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಅದರ ಪ್ರಯುಕ್ತ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಅವರು ಹೇಳಿದ್ದೇನೆಂದರೆ, ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲರು ಗಾಣಿಗ ಸಮಾಜವನ್ನು ಮತ್ತು ಹಾಲ್ಮತ ಸಮಾಜವನ್ನು ಟೀಕಿಸಿದ್ದಾರೆ. ಇದು ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಾ ಇದೆ. ಹೀಗಾಗಿ ಕಣೇರಿ ಶ್ರೀಗಳಿಗೆ ಯಾವ ರೀತಿ ಕಾನೂನಿನಲ್ಲಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ಗಡಿಪಾರು ಜಿಲ್ಲೆಗೆ ಬರಬಾರ್ದು ಅಂತಕ್ಕಂಥ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಯಶವಂತರಾಯ ಗೌಡರಿಗೂ ಆಗಬೇಕು ಅಂತಕ್ಕಂಥ ಮನವಿಯನ್ನು ಅವರು ಕೊಟ್ಟಿದ್ದಾರೆ. ನಾನು ಕೇಳ್ತಾ ಇದ್ದೀನಿ, ದಯಾಸಾಗರ್ ಪಾಟೀಲ್ರವರು ವಿದ್ಯಾವಂತರು, ಪ್ರಾಯಶಃ ಅವರಿಗೆ ಈ ಘಟನೆ ಎಂದಿಂದು, ಅವ್ರು ಮಾತನಾಡಿದ್ದು ಏನು, ಇದರ ಅರಿವೈತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಸನ್ಮಾನ್ಯ ಶ್ರೀ ಯಶವಂತರಾಯ ಗೌಡರು 2018ರಲ್ಲಿ ಚುನಾವಣೆಯನ್ನು ಗೆದ್ದ ಮೇಲೆ ಇಂಡಿ ಮತಕ್ಷೇತ್ರದ ಒಂದು ಗ್ರಾಮದಲ್ಲಿ ಭಾಷಣ ಮಾಡುವಾಗ, ನನಗೆ ಸೋಲಿಸಲಿಕ್ಕೆ ಕಾಣದ ಕೈಗಳು ಹಾಲ್ಮತ ಸಮಾಜದವರಿಗೆ JDSನಿಂದ ಟಿಕೆಟ್ ಕೊಡಿಸಿದ್ರು. ಅದೇ ರೀತಿ ನನ್ನೊಂದಿಗಿರ್ತಕ್ಕಂಥ ಗಾಣಿಗ ಸಮಾಜದವರು ಓಟ್ ಬರಬಾರ್ದು ಅಂತೇಳಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಡಿಸಿದ್ರೂ ಸಹ ನನ್ನ ಮತಕ್ಷೇತ್ರದ ಜನ ಜಾತಿಯನ್ನು ನೋಡದೆ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ನನ್ನನ್ನು ಆಯ್ಕೆ ಮಾಡಿದರು ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಅವರು ಯಾವುದೇ ಜಾತಿಗಳನ್ನು ಕೀಳು ಮೇಳ ಅಂತಂದಿಲ್ಲ. ಆ ಕಾಣದ ಕೈ ಅಂತೇಳಿ ನಾನೇನು ಶಬ್ದ ಬಳಸಿದ್ದೀನಿ, ಅವರಿಗೆ ಒಂದು ಮಾತನ್ನು ಅವರು ನೋವಿನಿಂದ ಹೇಳ್ಕೊಂಡಿದ್ದಾರೆ. ಅದು 2018ರಲ್ಲಿ ಆದಂಥ ವಿಷಯವನ್ನು ಯಾರೋ ಒಬ್ಬರು ವಿಡಿಯೋ ಮಾಡಿ ಗಾಣಿಗ ಸಮಾಜಕ್ಕೆ, ಹಾಲ್ಮತ ಸಮಾಜಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಅಂತೇಳಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಇದನ್ನು ಪ್ರಸಾರಣ ಮಾಡಿದ್ರು. ಇದನ್ನು ಕುರಿತು ಒಬ್ಬ ಮಂಡ್ಯದಲ್ಲಿರ್ತಕ್ಕಂಥ ಗಾಣಿಗ ಸಮಾಜದ ಒಬ್ಬ ಹುಚ್ಚು ವ್ಯಕ್ತಿ ಅದನ್ನು ವ್ಯತಿರಿಕ್ತವಾಗಿ ತಿಳ್ಕೊಂಡು ಅವನು ಮಾತನಾಡ್ದ. ನಾನು ಅವನಿಗೆ ಫೋನ್ ಮುಖಾಂತರ ತಿಳ್ಕೊಂಡು, ಏ ನಿನಗೇನು ಗೊತ್ತೈತೋ ಇಲ್ಲಿದ್ದು ರಾಜಕಾರಣ, ಏನು ನಂಬಿ ನೀನು ಈ ರೀತಿ ಹೇಳಿಕೆ ಕೊಟ್ಟಿ ಅಂತೇಳಿ ಬೈದಾಗ ಅವನು ಕ್ಷಮೆ ಕೋರಿ, ಇಲ್ಲ ಸರ್ ನನಗೆ ಗೊತ್ತಾಗಲಿಲ್ಲ, ಈ ರೀತಿ ಆಯಿತು ಅಂತ ಹೇಳ್ದ. ಅದು ಅಷ್ಟಕ್ಕೆ ಮುಗೀತದಂತ ನಾವು ಭಾವಿಸಿದ್ವಿ. ಮರುದಿನ ಮತ್ತೆ ಇವರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಟ್ಟರು. ಪ್ರಾಯಶಃ ಇವರು 2018ರಿಂದ ಅವರೇ ಅಭ್ಯರ್ಥಿಯಾಗಿದ್ರು, ಅವತ್ತೇ ಇದಕ್ಕೆ ಉತ್ತರ ಕೊಡ್ಬೋದಾಗಿತ್ತು. 7-8 ವರ್ಷಗಳ ಕಾಲ ಬಿಟ್ಟು ಇವತ್ತು ಈ ವಿಷಯವನ್ನು ತೆಗೆದು ಪ್ರಾಯಶಃ ಇವರೇ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಾ ಇದ್ದಾರೆ. ನಾನು ಇವತ್ತು ಇಂಡಿಯಾ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಕ್ಕೂ ಆಗ್ರಹ ಮಾಡ್ತಾ ಇದ್ದೀನಿ. ಈ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಅಶಾಂತಿ ಮಾನ್ಯ ಶಾಸಕರು ಮೂಡಿಸ್ತಾ ಇಲ್ಲ, ಬಿಜೆಪಿಯ ಧುರೀಣರು ಮೂಡಿಸ್ತಾ ಇದ್ದಾರೆ. ಹೀಗಾಗಿ ಆ ದಯಾಸಾಗರ್ ಪಾಟೀಲ್ರನ್ನೇ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀನಿ. ನಾನು ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಇವತ್ತು ಈ ಜಿಲ್ಲೆಯ ಶಾಸಕರಲ್ಲಿ ವಿಶೇಷವಾಗಿ ಯಶವಂತರಾಯಗೌಡ ಪಾಟೀಲ್ರು ಎಲ್ಲ ಸಮಾಜಗಳನ್ನು ಒಗ್ಗೂಡಿಸಿಕೊಂಡು ಕಾಂಗ್ರೆಸ್ ಪಕ್ಷದ ಮೂಲ ತತ್ವ ಸಾಮಾಜಿಕ ನ್ಯಾಯವನ್ನು ಏನು ಕೊಡಬೇಕು ಅಂತೇಳಿ ಇಟ್ಕೊಂಡಿದ್ದಾರೆ, ಆ ರೀತಿ ಎಲ್ಲ ಸಮಾಜಗಳಿಗೂ ಅವಕಾಶಗಳನ್ನು ಮಾಡಿಕೊಟ್ಟು ಅದರಲ್ಲಿ ವಿಶೇಷವಾಗಿ ಗಾಣಿಗ ಸಮಾಜ ಆಗಿರ್ಬೋದು, ಹಾಲುಮತ ಸಮಾಜಕ್ಕಾಗಿರ್ಬೋದು, ವಿಶೇಷ ಕೆಲಸ ಕಾರ್ಯಗಳನ್ನು ವಿಶೇಷ ಅವಕಾಶಗಳನ್ನು ಕೊಟ್ಟಿದ್ದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ನಿಗಮ ಮಂಡಳಿಗಳಾಗಿರ್ಬೋದು, ಎಲ್ಲದರಲ್ಲಿಯೂ ಗಾಣಿಗ ಸಮಾಜಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೆಲ್ಲ ಇವತ್ತು ನಮ್ಮ ಕಣ್ಮುಂದಿದೆ, ನಾವು ನೋಡ್ತಾ ಇದ್ದೇವೆ. ಹಿಂದೆ ಅವರು 2013ರಿಂದ 18ರವರೆಗೆ ಇಲ್ಲಿ ಶಾಸಕರಾಗಿದ್ದಾಗ ಜಿಲ್ಲಾ ಪಂಚಾಯಿತಿಯ ಸದಸ್ಯರನ್ನಾಗಿ ಸಾಲುಟ್ಗಿಯ ಶಿವಯೋಗಪ್ಪ ನೇದಲ್ಗಿ ಅವರನ್ನು ಆಯ್ಕೆ ಮಾಡಿ
ಸಾವ್ಕಾಶ ಬ್ಯಾಡ ಬ್ಯಾಡ ಬಿಡ್ರಿ.
ಮತ್ತೆ
ಕೆಲಸ ಇಲ್ಲಿ ಹೆಂಗ್ ಕೆಲಸ ಇಲ್ಲಿ ಮಾತಾಡ.
ಸೌಂಡ್ ಕಡಿಮೆ ಮಾಡ್ರಿ, ಅಧ್ಯಕ್ಷರನ್ನಾಗಿ ಮಾಡೋದು. ಅದರ ಜೊತೆ ಜೊತೆಗೆ KMFನಲ್ಲಿ ನಮ್ಮ ಹೊರ್ತಿಯ ಗಡ್ಡದ ಸಹೋದರಿಯರನ್ನ KMFನ ನಿರ್ದೇಶಕರನ್ನಾಗಿ ಮಾಡಿ ಅದರ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಇವತ್ತು ಭೀಮಾ ಸಕ್ಕರೆ ಕಾರ್ಖಾನೆಯಲ್ಲಿ ನಮ್ಮ ಸಿದ್ದಣ್ಣ ಸಾವ್ಕಾರ್ ಬಿರಾದಾರರನ್ನ 2 ಟರ್ಮ್ನಿಂದ ನಿರ್ದೇಶಕರನ್ನಾಗಿ ಮಾಡಿ, ನಮ್ಮ ರೇವಗೊಂಡ ಗೌಡರಿಗೆ ಇದೇ ಟರ್ಮ್ದಲ್ಲಿ ನಿರ್ದೇಶಕರನ್ನಾಗಿ ಮೊನ್ನೆ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದ್ರು. ಇಷ್ಟೇ ಅಲ್ಲ, ಅನೇಕ ಕೆಲಸಗಳನ್ನು ಗಾಣಿಗ ಸಮಾಜಕ್ಕೂ ಹಾಲುಮತ ಸಮಾಜಕ್ಕೂ ಮಾಡಿದ್ದಾರೆ. ಯಾವುದೇ ಒಬ್ಬ ಸಮಾಜದ ತಾಲೂಕಾ ಅಧ್ಯಕ್ಷರನ್ನಾಗಲಿ ಜಿಲ್ಲಾ ಅಧ್ಯಕ್ಷರನ್ನಾಗಲಿ ಈ ವಿಷಯವನ್ನು ಚರ್ಚೆ ಮಾಡದೆ ಮತ್ತು ಅಲ್ಲಿ ಹಾಲುಮತ ಸಮಾಜದ ಯಾವುದೇ ಒಬ್ಬ ವ್ಯಕ್ತಿ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನೇ ಎಲ್ಲರ ಪ್ರತಿನಿಧಿ ಅನ್ನುವ ಹಾಗೆ ಅವ್ರ ಹೇಳಿಕೆಯನ್ನು ಕೊಡುವುದೇನಿದೆ, ಇದು ಮೂರ್ಖರ ಪರಮಾವಧಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಯಾವುದೇ ಒಂದು ಸಮಾಜ ಒಬ್ಬ ವ್ಯಕ್ತಿಯ ಮೇಲೆ ನಿಂತಿರೋದಿಲ್ಲ. ಸಮಾಜಕ್ಕೆ ಸಾಮೂಹಿಕವಾದಂಥ ನಾಯಕತ್ವ ಇರ್ತದೆ. ಅವರೆಲ್ಲರನ್ನ ವಿಷಯ ಗಮನಕ್ಕೆ ತಂದು ಮಾತನಾಡಬೇಕು. ವಿಶೇಷವಾಗಿ ಇದು ನಡೆದು ಹೋದ ಘಟನೆ, 8 ವರ್ಷಗಳ ಹಿಂದೆ ನಡೆದು ಹೋದ ಘಟನೆ ಇವತ್ತು ಬರಲಿಕ್ಕೆ ಕಾರಣ ನೀವೆಲ್ಲ ಅರ್ಥ ಮಾಡ್ಕೊಡ್ರಿ. ಇವತ್ತು ಯಶವಂತರಾಯಗೌಡ ಪಾಟೀಲರು 3 ಬಾರಿಗೆ ಶಾಸಕರಾಗಿ ಇಂಡಿ ಮತಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಕ್ಕರೆ ಕಾರ್ಖಾನೆ ನಿರ್ಮಾಣದ ಹಿಡಿದು ಇಂಡಿ ಪಟ್ಟಣದಲ್ಲಿ ಅನೇಕ ಇಲಾಖೆಗಳ ಅನೇಕ ಯೋಜನೆಗಳನ್ನು ತಂದು 2018ರಿಂದ 23ರವರೆಗೆ 3,500 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಕ್ಕೆ ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಇಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡಿ ತೋರಿಸಿದ್ರು. ಮತ್ತೆ ಈ ಅವಧಿಯಲ್ಲಿ 4,550 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳು ವಿವಿಧ ಇಲಾಖೆಯಿಂದ ಇಲ್ಲಿ ತಂದುಕೊಟ್ಟು ಮತ್ತೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇಲ್ಲಿ ಕಾರ್ಯಕ್ರಮವನ್ನು ಮಾಡಿ ಅದು ಸಾರ್ವಜನಿಕರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇದನ್ನು ಸಹಿಸಿಕೊಳ್ಳದ ಕೆಲವು ಜಿಲ್ಲೆಯಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳು ಇದ್ರ ಹಿಂದೆ ಇದ್ದು ಇಂಥ ಕೆಲಸಗಳು ಮಾಡ್ತಾವೆ ಅಂತಕ್ಕಂಥ ಸಂದೇಶ ನಮಗಿದೆ. ಅದಕ್ಕಾಗಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಲುಮತದ ಸಮಾಜದ ಎಲ್ಲ ಹಿರಿಯರು, ಇವತ್ತು ಬಸ್ನಾಳ್ ಸಾವ್ಕರಾಗಿರ್ಬೋದು, ಜಟ್ಟಪ್ಪನವರಾಗಿರ್ಬೋದು, ಅನೇಕ ಧುರೀಣರು, ಅದೇ ರೀತಿ ನಮ್ಮ ಗಾಣಿಗ ಸಮಾಜದ ರೂಗಿಯ ಸುಗಲಮ್ಮ ತಾಯಿಯವರಾಗಿರ್ಬೋದು, ಸಿದ್ದಣ್ಣ ಸಾವ್ಕಾರ್ ಆಗಿರ್ಬೋದು, ಗೊಲ್ಲಾಳಪ್ಪ ಗೌಡ್ರಾಗಿರ್ಬೋದು, ರೇಗೊಂಡಪ್ಪ ಸಾವ್ಕಾರರು, ಗಡ್ಡಸರು, ಅನೇಕ ಜನರು ನಾವೆಲ್ಲ ವಿಚಾರ ಮಾಡಿ ಚರ್ಚಿಸಿ ಇದಕ್ಕೆ ಒಂದು ತಕ್ಕ ಉತ್ತರವನ್ನು ಕೊಡೋಣ. ಇದನ್ನು ಅವ್ರ ಇಷ್ಟಕ್ಕೆ ಕೈ ಬಿಟ್ಟರು ಸರಿ, ಕೈ ಬಿಡದೆ ಹೋದರೆ ಅವ್ರ ವಿರುದ್ಧ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂಥ ಹೋರಾಟಕ್ಕೂ ನಾವೆಲ್ಲ ಬದ್ಧರಾಗಿರ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಪತ್ರಿಕೆ ಗೋಷ್ಠಿಯ ಮುಖಾಂತರ ಅವ್ರಿಗೆ ಕೊಡೋದಕ್ಕೆ ಬಯಸ್ತಾ ಇದ್ದೀನಿ. ದಯಮಾಡಿ ಜನರು ತಾಳ್ಮೆಯಿಂದ ಇರೋಣ. ಯಾಕಂದರೆ ಯಾರಾದರೂ ಒಬ್ಬರು ಸಮಾಜದಲ್ಲಿ ಕಲ್ಮಶೆ ವಾತಾವರಣವನ್ನು ತಂದಾಗ ಘರ್ಷಣೆ ಆಗುವುದು ಸ್ವಾಭಾವಿಕ. ಅವರು ಹುಚ್ಚರಂತೆ ಈ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ, ಯಶವಂತರಾಯಗೌಡರ ಅಭಿಮಾನಿಗಳಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ನಾವ್ಯಾರೂ ಕಾನೂನನ್ನು ಕೈ ತಗೊಳ್ಳದೆ ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು. ಅವರನ್ನು ಈ ಜಿಲ್ಲೆಯಿಂದ ಸಮಾಜಗಳಲ್ಲಿ ವೈಮನಸ್ಸನ್ನು ಏನು ಮೂಡಿಸ್ತಾ ಇದ್ದಾರೆ ಅವರನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತಕ್ಕಂಥ ಆಗ್ರಹ ಮಾಧ್ಯಮದ ಮುಖಾಂತರ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಕಮಿಷನರ್ಗೆ, ಅಸಿಸ್ಟೆಂಟ್ ಕಮಿಷನರ್ಗೆ ಒತ್ತಾಯವನ್ನು ಮಾಡೋದ್ರ ಮುಖಾಂತರ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ. ನಂತರ ನಾವೆಲ್ಲ ಸಾರ್ವಜನಿಕವಾಗಿ ಎಲ್ಲ ನಮ್ಮ ಹಿರಿಯರು ನಾವು ಮತ್ತೊಮ್ಮೆ ಮಾತನಾಡೋಣ ಅಂತಕ್ಕಂಥ.